Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ನಾನು ಭಾವಿಸ್ತೇನೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಹಲಸಿನಕಾಯಿ ಕಬಾಬ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ವೆಜ್ ಆಗಿರ್ಬೋದು ಅಥವಾ ನಾನ್ ವೆಜ್ ಆಗಿರ್ಬೋದು, ತುಂಬಾ ಇಷ್ಟಪಟ್ಟು ತಿಂತೀರಾ, ತುಂಬ ರುಚಿ ಕೂಡ ಇರುತ್ತೆ. ನಾನು ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಎಳೆ ಹಲಸಿನಕಾಯಿ ತೊಗೊಂಡಿದ್ದೀನಿ.
ಮೊದಲಾಗಿ ಕೈಗೆಲ್ಲ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಇದನ್ನು ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದನ್ನು ಅಂಟಿರುತ್ತೆ ಇದ್ರ ಮೇಲೆ. ಈ ಅಂಟನ್ನೆಲ್ಲ ಈ ಥರ ಪೇಪರಲ್ಲಿ ಒರೆಸ್ಕೋಬೇಕು ಅಷ್ಟೆ. ಇದ್ರ ಮೇಲಿಂದೆಲ್ಲ ಸಿಪ್ಪೆಲ್ಲ ತೆಗೆದಿಟ್ಕೋಬೇಕು. ಈ ಥರ ಎಲ್ಲ ಮೇಲ್ಗಡೆದೆಲ್ಲ ಹಿಂಗೆ ಸಿಪ್ಪೆ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ಈ ಥರ ನಾಲ್ಕು ಭಾಗ ಮಾಡಿಕೊಂಡು ಇದ್ರ ಮಧ್ಯ ಭಾಗ ತೆಗೆದಿಟ್ಕೋಬೇಕು. ಈಗ ಈ ಥರ ಕಪ್ಪಾಗಿ ಕಾಣಿಸುತ್ತೆ, ಆಮೇಲೆ ಚೆನ್ನಾಗಾಗುತ್ತೆ. ಈ ಥರ ಸಣ್ಣ ಸಣ್ಣ ನಮಗೆ ಯಾವ ಅಳತೆ ಬೇಕೋ ಆ ಅಳತೆಯಲ್ಲೇ ಕಟ್ ಮಾಡ್ಕೋಬೇಕು. ಈ ಥರ ಮಧ್ಯ ಭಾಗ ಹಿಂಗೆ ತೆಗೆದಿಟ್ಕೋಬೇಕು. ಈಗ ನೀರೆಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಾಗಿದೆ. ಚೆನ್ನಾಗಿ ತೊಳ್ಕೊಬೇಕು. ಒಂದ್ಸರಿ ತೊಳ್ಕೊಂಡ್ರೆ ಸಾಕು. ಸ್ವಲ್ಪ ಪಾತ್ರೆ ನೀರು ಇಟ್ಕೊಂಡಿದ್ದೀನಿ. ಇಷ್ಟು ನೀರು ಇಟ್ಕೊಂಡ್ರೆ ಸಾಕು. ಗ್ಯಾಸ್ ಆನ್ ಮಾಡ್ಕೊಂಡು ಈಗ ನಾವು ತೊಳೆದಿಟ್ಟಂಥ ಹಲಸಿನಕಾಯಿ ಹೋಳುಗಳನ್ನೆಲ್ಲ ಹಾಕ್ಕೋಬೇಕು. ಚೆನ್ನಾಗಿ ಕಾಣ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಅರ್ಧ ಚಮಚ ಅರಿಶಿನ ಪುಡಿ, ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ಇದು ಬೇಯ್ತಾ ಇರಲಿ.
ಈಗ ಚೆನ್ನಾಗಿ ಬೆಂದಿದೆ. ಈಗ ಇಷ್ಟು ಬೆಂದ ಒಂದು 10 ನಿಮಿಷ ಬೇಯಿಸ್ರೆ ಸಾಕು. ನೋಡಿ ಹೆಂಗೆ ಬಿಸಿ ಇದೆ ತುಂಬ. ಇಷ್ಟು ಬೆಂದರೆ ಸಾಕು. ಇದರಲ್ಲಿ ಸ್ವಲ್ಪನೂ ನೀರಿರಬಾರ್ದು, ಆ ಥರ ಸೋಸ್ಕೊಳ್ಬೇಕು ಇದನ್ನು. ಅಂದರೆ ಈ ನೀರು ಏನೂ ಇರಬಾರ್ದು. ಕೆಲವರು ಈ ನೀರು ಹಾಕ್ಕೊಂಡೇ ಕಲಿಸ್ಕೊಳ್ತಾರೆ ಹಿಟ್ಟಿಗೆಲ್ಲ, ಅಂದರೆ ಮಸಾಲೆ ಐಟಮ್ಸ್ ಎಲ್ಲ. ಅದೇ ನಾನು ನೀರು ಹಾಕ್ಕೊಂಡೆ ಕಲಿಸ್ಕೊಳ್ತೀನಿ. ಇದು ಬೇಡ, ಇದು ನೀರು ಬೇಡ. ಇದು ಒಂದು ಸ್ವಲ್ಪನೂ ನೀರು ಇರಬಾರ್ದು, ಆ ಥರ ಸೋಸ್ಕೊಳ್ಬೇಕು. ಕಡಲೆ ಹಿಟ್ಟು 1 ಚಮಚ, ಮೈದಾ ಹಿಟ್ಟು 1 ಚಮಚ, ಅಕ್ಕಿ ಹಿಟ್ಟು 1 ಚಮಚ, ಖಾರದ ಪುಡಿ 2.5 ಚಮಚ, ಧನಿಯಾ ಪುಡಿ 1 ಚಮಚ, ಜೀರಿಗೆ 1 ಚಮಚ, ಗರಂ ಮಸಾಲ ಅದು 1 ಚಮಚ, ಕಾರ್ನ್ಫ್ಲೋರು, ಇದು ಕಾರ್ನ್ಫ್ಲೋರು 4 ಚಮಚ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಮೊದಲೇ ಉಪ್ಪು ಹಾಕಿ ನಾವು ಹೋಳುಗಳನ್ನೆಲ್ಲ ಕುದಿಸ್ಕೊಂಡಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಹಾಕಿದ್ರೆ ಸಾಕು. ಕಾಳು ಮೆಣಸಿನ ಪುಡಿ ಅರ್ಧ ಚಮಚ, ಹಾಗೆ ಲಿಂಬೆಹಣ್ಣಿನ ರಸ ಇದು, ಇದನ್ನು ಸ್ವಲ್ಪ ಹಾಕಿದ್ರೆ ಸಾಕು ಲಿಂಬೆಹಣ್ಣಿನ ರಸ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅರ್ಧ ಚಮಚ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಕಲಿಸ್ಕೊಳ್ಬೇಕು. ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೋಬೇಕು. ಈ ಥರ ಮಸಾಲೆ ಕಲಿಸ್ಕೊಂಡ್ರೆ ಸಾಕು, ಇದಕ್ಕಿಂತ ತಳಿ ಇರಬಾರ್ದು. ಈಗ ಇದನ್ನೆಲ್ಲ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪನೂ ನೀರಿಲ್ಲ ನೋಡಿರಿ, ಇಷ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಎಣ್ಣೆಲಿ ಹಾಕಿ ಕರಿಬೇಕು. ಅರ್ಧ ಗಂಟೆ ಫುಲ್ ನೆನೆಲಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಹೊಂದ್ಕೊಂಡಿದೆ ನೋಡಿ. ಇದು ಎಣ್ಣೆ ಇಟ್ಟಿದ್ದೀನಿ, ಕಾದಿದೆ. ಈಗ ಒಂದೊಂದಾಗಿ ಬಿಡಬೇಕು. ನೋಡಿ ಒಂದಕ್ಕೊಂದಿಗೆ ಅಂಟ್ಕೊಂಡಿಲ್ಲ, ಎಷ್ಟು ಚೆನ್ನಾಗಾಗಿದೆ ನೋಡಿ.
ಇಷ್ಟಾದರೆ ಸಾಕು. ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಾಗಿದೆ. ಇಷ್ಟಾದರೆ ಸಾಕು, ಈಗ ತೆಗೆಯೋಣ. ಹಲಸಿನಕಾಯಿ ಕಬಾಬ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಚೆನ್ನಾಗಿದೆಯಲ್ಲ?
ಹ್ಞೂ, ಚೆನ್ನಾಗಿದೆ.
ಸೂಪರ್ ಆಗಿದೆ.